ಬರ್ರಿ ಬರ್ರಿ, ಎಲ್ಲರೂ ಊಟ ಕೊಡ್ತಾರೆ ಅಣ್ಣ, ಆರಾಮಾಗಿ ಬನ್ನಿ. ಅಭಿಮಾನಿಗಳು ಅಣ್ಣ.
ನಮ್ಮ ಬಸವನಗುಡಿ ಜಾತ್ರೆಗೆ vasistasimha ಅವರು ಕೂಡ ಬಂದಿದ್ದಾರೆ. ನೋಡ್ತಾ ಇರ್ಬೋದು ಈಗ vasistasimha ಅವರು ಕೂಡ ಬಂದಿದ್ದಾರೆ. ನಂದಿ ಬಸವೇಶ್ವರ ದನಗಳ ಜಾತ್ರೆ, ಬಸವನಗುಡಿ. vartursantosh ಅವರು ಕೂಡ ಬರ್ತಾರೆ, ಅವ್ರನ್ನೂ ಕೂಡ ಆಹ್ವಾನ ಮಾಡಿದ್ದಾರೆ. ಕದ್ದೂರು ಉದಯ್ ಅವರು ಮತ್ತು vartursantosh ಅವರು, vasistasimha ಎಲ್ಲರನ್ನೂ ಆಹ್ವಾನ ಮಾಡಿದ್ದಾರೆ. ಮೊದಲನೇ ಬಾರಿ ಈಗ ನಮ್ಮ ವಸಿಷ್ಠ ಅವ್ರ ಸಿಂಹ ಕೂಡ ಬಂದಿದ್ದಾರೆ, ಎಂಟ್ರಿ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಜನಗಳ ಜಾತ್ರೆ ಅಂತಲೇ ಹೇಳ್ಬೋದು. ನಮ್ಮ ಬಸವನಗುಡಿ ಜಾತ್ರೆಯಲ್ಲಿ ಇಷ್ಟೊಂದು ಜನ ಸೇರಿರೋದು ಇದೇ ಮೊದಲನೇ ಬಾರಿ ಅಂತಲೂ ಕೂಡ ಹೇಳ್ಬೋದು. ಸಿಕ್ಕಾಪಟ್ಟೆ ಜನ ಇದ್ದಾರೆ. vasistasimha ಅವ್ರನ್ನ ನೋಡೋದಕ್ಕೆ ಎಷ್ಟು ಜನ ತುಂಬಿದ್ದಾರೆ ಅಂದರೆ ಮೊಬೈಲ್ನ ಹಿಡ್ಕೊಳ್ಳೋದು ಕೂಡ ಕಷ್ಟ ಆಗ್ತಾ ಇದೆ, ಅಷ್ಟು ಜನ ನೋಡ್ತಾ ಇರ್ಬೋದು. ಈಗ ತಾನೇ ಬಂದೀಗ ಕುತ್ಕೊಂಡಿದ್ದಾರೆ. ಬಂದಂಥ ಅಭಿಮಾನಿಗಳಿಗೆ ಮಾತಾಡ್ಸೋದಿಕ್ಕೆ ಮತ್ತು ಫೋಟೋ ಗಿಡ ತೆಗೆಯೋದಕ್ಕೂ ಕೂಡ ಅವಕಾಶಗಳನ್ನ ನೀಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಲಾಕ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಕೈ ಅಣ್ಣ, ಸೈಡ್ ಬಣ.
ನಮ್ಮ vasistasimha ಅವ್ರಿಗೂ ಕೂಡ ಈಗ ಸನ್ಮಾನವನ್ನು ಮಾಡಿ ಈಗ ಎತ್ತುಗಳನ್ನ ಕರ್ಕೊಂಡು ಜಾತ್ರೆಯಲ್ಲಿ ಪಾಲ್ಗೊಳ್ಳುವಂಥದ್ದು ನೋಡ್ತಾ ಇರ್ಬೋದು. ಈಗ ಈಗ ಎಲ್ಲ ಸನ್ಮಾನ ಎಲ್ಲ ಆದ ನಂತರ ಅಲ್ಲಿ ಮುಂದೆ ಇರುವಂಥ ನಮ್ಮ hallikar ಎತ್ತುಗಳನ್ನ ಕರ್ಕೊಂಡು ಹೋಗ್ತಾರೆ. ಬನ್ನಿ ನೋಡೋಣ.
ಸ್ವಲ್ಪ ಜಾಗ ಬಿಡ್ರಣ. ಕತ್ತ ಮ್ಯಾಕೆತ್ತು, ಕತ್ತ ಮ್ಯಾಕೆತ್ತು. ಕಾಯಿ ತುಳಿತವೆ, ಕಾಯಿ ತುಳಿತವೆ, ಮುಂದಕ್ಕೆ ಹೋಗ್ರಿ. ಜಾಗ ಬಿಡೋಣ, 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 ಇಲ್ಲ ಜಾಗ ಬಿಡೋಣ. ಬನ್ರಣ ಮುಂದಕ್ಕೆ, ಜಾಗ ಕ್ಲಿಯರ್ ಮಾಡಿ.
ನಾನು ನಿಂತಿ ನಿಂತಿ ಸಾಕಾಯ್ತು, ಆಮೇಲೆ ಬಂದೆ.
ಮೆರವಣಿಗೆ ಮಾಡಿ ಅಣ್ಣ.
ಉಲ್ಟಾ.
ಈ ಬಾರಿ ನಮ್ಮ ಬಸವನಗುಡಿಯಲ್ಲಿ ಅದ್ದೂರಿ ಜಾತ್ರೆ ಅಂತಲೇ ಹೇಳ್ಬೋದು. ಎಲ್ಲೂ ಕಾಲಿಡೋದಕ್ಕೂ ಕೂಡ ಜಾಗ ಇಲ್ಲ, ಅಷ್ಟು ಜನ ತುಂಬಿದ್ದಾರೆ. ನೋಡ್ತಾ ಇರ್ಬೋದು, ಭಯಂಕರ ಜಾತ್ರೆ. ಮತ್ತು ಎಲ್ಲಿ ನೋಡಿದ್ರು ದನಗಳ ಜಾತ್ರೆ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆಗಳು ದನ ಬಂದಿದ್ದಾವೆ ಈ ಬಾರಿ ಅಂತೂ. ಸಿಕ್ಕಾಪಟ್ಟೆ ದನಗಳು ಮತ್ತು ಸಿಕ್ಕಾಪಟ್ಟೆ ಜನಗಳು ಕೂಡ ಈ ಜಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಈಗ ನಮ್ಮ ಈ ಎತ್ತುಗಳನ್ನ ತಗೊಳ್ಳೋದು ತಗೋಬೇಕಾದ್ರೆ ಯಾವ ರೀತಿ ತಗೊಳ್ತಾರೆ ಅಂತ ನೋಡ್ತಾ ಇದ್ದಾರೆ. ಎಲ್ಲ ಸುತ್ತ ಚೆಕ್ ಮಾಡ್ತಾರೆ, ಅದೇನೋ ಸುಳಿ ಪಳಿ ಎಲ್ಲ ಚೆಕ್ ಮಾಡ್ತಾರೆ ಅಂತ. ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಎಲ್ಲ ಚೆಕ್ ಮಾಡಿ ಎತ್ತುಗಳನ್ನ ತಗೊಳ್ಳೋದು.
ಬರ್ತದೆ, ಎರಡು ತಿರುಗಿ ಬರ್ಬೇಕು.
ಕಡ ಬಿಡು ಮಗ.
ಇತ್ತು ಒಂದೇ ನಮ್ಗೆ ಯಾವ ಇರ್ಲಿ
ಅಮ್ಮಣ ಈಸ್ಕೊಂಡು ಹೋಗ್ಲಿ ಹೋಗ್ಲಿ, ಅವ್ರಿಗೆ ಬ ಬಲವಂತ ಮಾಡೋದು ಬೇಡ ಅವ್ರಿಗೆ.
ಒಂದ್ ಸೈಡ್ ಕದೆ.
ಕೆಳಗೆ ನೋಡಿ.